Hi friends, ನನ್ನ ಹೆಸರು ಚೈತ್ರ. ಇವತ್ತು ನಾವು ಮಂಗಳೂರಲ್ಲಿರುವಂತಹ ಝೂಗೆ ಹೋಗ್ತಾ ಇದ್ದೀವಿ. ಅಂದರೆ ಮೈಸೂರಲ್ಲಿ ಈಗ ಆಲ್ಮೋಸ್ಟ್ ಎಲ್ಲ zoo ನೋಡಿರ್ತೀರಿ, ಆದರೆ ಮಂಗಳೂರಲ್ಲಿ ಹೇಗಿರುತ್ತೆ zoo ಅಂತಂದ್ಬಿಟ್ಟು ನೋಡಿ. ಇಲ್ಲಿ ಹುಲಿ ಹೆಚ್ಚಾಗಿತ್ತಂತೆ ಆ ಪ್ಲೇಸಲ್ಲಿ, ಅದಕ್ಕೆ ಅದಕ್ಕೆ pilikula ಅಂತಂದ್ಬಿಟ್ಟು ಹೆಸರಿಟ್ರಂತೆ. ಅಲ್ಲಿ zoo ಒಂದು ಚಿಕ್ಕದಾಗಿ ಮಾಡಿದ್ದಾರೆ, ತುಂಬ ಪ್ರಾಣಿಗಳೇನಿರಲ್ಲ ಅದರಲ್ಲಿ, ತುಂಬ ದೊಡ್ಡ ದೊಡ್ಡ ಪ್ರಾಣಿಗಳೇನಿಲ್ಲ. ಆದರೆ ವಿಶೇಷವಾಗಿ ಕೆಲವೊಂದು ಪ್ರಾಣಿಗಳು ಇದ್ದಾವೆ, ಅದು ನಿಮಗೆ ತೋರಿಸ್ತೀನಿ. ಮತ್ತು ಇನ್ನೊಂದು ಏನು ಅಂತಂದರೆ, ಇಲ್ಲಿ ಎಂಟ್ರಿ ಇದು, ಇಲ್ಲಿಯೇ ಟಿಕೆಟ್ ತೊಗೋಬೇಕು ನಾವು. ಆದರೆ ಇಲ್ಲಿ ಒಂದೇನು ಅಂತ ಹೇಳಿದ್ರೆ, ಇಲ್ಲಿ ಒಂದು ನಾಲ್ಕೈದು ಪ್ಲೇಸ್ಗೆ ಒಟ್ಟಿಗೆ ಟಿಕೆಟ್ ಕೊಡ್ತಾರೆ. ಅದು ಒಂಥರ ಕೊಂಬೋ ಪ್ಯಾಕ್ ಥರ ಟೂ ಟ್ವೆಂಟಿ ರುಪೀಸ್ಗೆ ನಾವು ತಗೊಂಡ್ರೆ ಒಂದು ಐದಾರು place ತೋರಿಸ್ತಾರೆ. ಬಟ್ ನಮಗೆ ಒಂದು ಎರಡು ಪ್ಲೇಸಿಗೆ ಮಾತ್ರ ತಗೊಂಡು ಇಂಡಿವಿಜುವಲ್ ಆಗಿ, ಇಲ್ಲ ಒಟ್ಟಿಗೆ ತೊಗೊಳ್ತೀವಿ ಅಂದರೆ ಟೂ ಟ್ವೆಂಟಿ ರುಪೀಸ್ ಕೊಟ್ಟರೆ ಬೆಳಗ್ಗೆಯಿಂದ ಸಂಜೆವರೆಗೂ ನೋಡುವಂಥ ಪ್ಲೇಸ್ಗಳು ತುಂಬ ಇರುತ್ತೆ. ಇನ್ನೊಂದು ಏನು ಹೇಳಬೇಕಂದ್ರೆ, ಓನ್ ವೆಹಿಕಲ್ ಇದ್ದರೆ ಆ ಪ್ಲೇಸ್ಗೆಲ್ಲ ಹೋಗೋಕ್ಕೆಲ್ಲ ಸರಿ ಹೋಗುತ್ತೆ. ಮತ್ತು ಇನ್ನೊಂದು ಏನಂದರೆ, ಈ ಕಾಂತಾರ ಫಿಲಮ್ ಆಗ್ಬೋದು, ಅದೆಲ್ಲ ಶೂಟಿಂಗ್ ಮಾಡಿರೋ place ಎಲ್ಲ ಸೇರಿ ಟಿಕೆಟ್ ಕೊಡ್ತಾರೆ. ಇಲ್ಲಿ ಗುಪ್ತ ಮನೆ ಅಂತಿದೆ, ಅಲ್ಲಿ ಅದರಲ್ಲೆಲ್ಲ ಅವರು ಶೂಟಿಂಗ್ ಮಾಡಿರೋದು ಅದೆಲ್ಲ ನೋಡ್ಬೋದು. ಮತ್ತು ಇನ್ನೊಂದು ಇಲ್ಲಿ ತ್ರೀ ಡಿ ಫಿಲಿಮ್ಸ್ ಎಲ್ಲ ತೋರಿಸ್ತಾರೆ. ಇದು ಸೈನ್ಸ್ ಎಕ್ಸಿಬಿಷನ್ ಎಲ್ಲ ಇದೆ. ಇದಕ್ಕೆಲ್ಲ ಸೇರಿಸೇ ಒಟ್ಟಿಗೆ ಟಿಕೆಟನ್ನು ಕೊಡ್ತಾರೆ. ನಾವೀಗ ಬರೀ zoo ಮತ್ತು ಇನ್ನೊಂದು ಬೋಟಿಂಗ್ ಎರಡು ತಗೊಂಡಿದ್ದೀವಿ. ಇದೇ zoo ನೋಡಿ. ಅಂದರೆ ಪ್ರಾಣಿಗಳೆಲ್ಲ ಇದ್ದಾವೆ, ಸುಮಾರು ಪ್ರಾಣಿಗಳೆಲ್ಲ ಇದ್ದಾವೆ. ಬಟ್ ಇಲ್ಲಿ ಜಿರಾಫೆ, ಆನೆ ಆ ಥರ ದೊಡ್ಡ ದೊಡ್ಡ ಪ್ರಾಣಿಗಳಿಲ್ಲ. ಇನ್ನು ಮಿಕ್ಕಿದ್ದು ಒಂದು ಫಿಫ್ಟಿ ಪರ್ಸೆಂಟ್ ಇದೆ. ಚೆನ್ನಾಗಿದೆ, ಕೂಲಾಗಿದೆ ಮತ್ತು place ಎಲ್ಲ. ಇಲ್ಲಿ ಹಾವು ಮತ್ತು ಪಕ್ಷಿಗಳು ಎಲ್ಲ ಇತ್ತು, ತುಂಬ ಚೆನ್ನಾಗಿತ್ತು. ಮಕ್ಕಳಿಗೆಲ್ಲ ತುಂಬ ಖುಷಿ ಆಯಿತು. ಸಂಡೇ ಒಂದಿನ ಕೊಟ್ಟರೆ ಅವರಿಗೆ ರಜೆ, ಎಲ್ಲಾದರೂ ಔಟ್ಸೈಡ್ ಹೋಗಲೇಬೇಕು ಅವರು. ನೋಡಿ ಹಾವೆಲ್ಲ ಇಲ್ಲೆಲ್ಲ ವೀಡಿಯೋ ಮಾಡುವಾಗ ಫ್ಲ್ಯಾಶ್ ಲೈಟೆಲ್ಲ ಬಿದ್ದರೆ ಹಾವೆಲ್ಲ ತಿರುಗೆಲ್ಲ ನೋಡ್ತಿದ್ವಿ. ಅದೊಂದು ಭಯ ಥರ, ಒಂಥರ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು. ಮತ್ತು ಇಲ್ಲೆಲ್ಲ ಮಾತಾಡೋಂಗಿಲ್ಲ, ಆ ಥರ ಹಾವೆಲ್ಲ ನೋಡುವಾಗ ಚೆನ್ನಾಗಿತ್ತು. ಮತ್ತು ಇಲ್ಲಿ ಹುಲಿನೇ ಇರಲಿಲ್ಲ. ಹುಲಿ ಹುಲಿ ಇರೋ ಪ್ಲೇಸಲ್ಲಿ ಇಲ್ಲ ಅಂತ ಹಾಕ್ಬೇಕು ತಾನೆ ಬೋರ್ಡು. ನಾವು ಹುಡುಕಿ ಹುಡುಕಿ ಸಾಕಾಯಿತು, ಬಟ್ ಹುಲಿ ಅಂತೂ ಕಾಣಿಸ್ಲಿಲ್ಲ. ಅವರೇನು ಅಲ್ಲಿ ಹಾಕಿರಲಿಲ್ಲ ಹುಲಿ ಇದೆಯೋ ಇಲ್ವೋ ಅಂತ. ಮಕ್ಕಳು ಹುಲಿ, ಸಿಂಹ, ಈ ಆನೆ, ಜಿರಾಫೆ ಇದನ್ನ ನೋಡೋಕ್ಕೆ ಇಷ್ಟಪಡ್ತಾರೆ, ಆದರೆ ಹುಲಿನೇ ಇರಲಿಲ್ಲ. ಒಂಥರ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು, ಖುಷಿ ಆಯಿತು. ನಮ್ಮ ಮೈಸೂರು zoo ಅಂತೂ ಸುತ್ತಕ್ಕಾಗಲ್ಲ, ಅಷ್ಟು ದೊಡ್ಡದಾಗಿದೆ. ನಡೆದು ನಡೆದು ಕಾಲು ನೋವು ಬಂದ್ಬಿಡುತ್ತೆ. ಆದರೆ ಇಲ್ಲಿ ಓಕೆ. ನೋಡಿ, ಇವರು ಸಿಂಹಕ್ಕೆ ಕಲ್ಲು ಹೊಡಿತಾರೆ ಫ್ರೆಂಡ್ಸ್. ಇವ್ರು ಮಾಡೋ ಒಂದೊಂದು ಎಡವಟ್ಟಿಗೆ ಅದು ಎಲ್ಲಿ ನಮಗೆ ಇದು ಮಾಡಿಬಿಡುತ್ತೋ ಅನ್ನೋ ಅಷ್ಟು ಭಯ ಆಯ್ತಿತ್ತು. ಸುಮ್ಮನೆ ಕೂತಿರೋ ಅಂಥ ಸಿಂಹಕ್ಕೆ ಕಲ್ಲು ಹೊಡಿತಿದ್ರು. ಅಲ್ಲಿ ಯಾರೂ ಸೆಕ್ಯೂರಿಟೀಸ್ ಇರಲಿಲ್ಲ, ಅದಕ್ಕೆ ಬಚಾವ್. ಚೆನ್ನಾಗಿತ್ತು, ಏನೋ ಒಂಥರ ಖುಷಿ ಆಯಿತು.
ನೋಡಿ ನೀವು ಎಂಥದಪ್ಪ ಮಂಗಳೂರು ಕಡೆಗೆ ಬಂದರೆ ಅಲ್ಲಿ ನೋಡೋವಂಥ place ಅಂದರೆ ಈ ಥರ ಒಂದೇ ಕಡೆ ಕೊಂಬೋ ಸಿಗುತ್ತೆ. ಬೆಳಗ್ಗೆಯಿಂದ ಸಂಜೆವರೆಗೂ place ನ ಸಾರಿ ಟೈಮ್ ಸ್ಪೆಂಡ್ ಮಾಡ್ಬೋದು. ತುಂಬ ಖುಷಿ ಆಗುತ್ತೆ, ಚೆನ್ನಾಗಿರುತ್ತೆ. ಮರದ ಮೇಲೆಲ್ಲ ಕೋತಿಗಳೆಲ್ಲ ಕೂತಿರುತ್ತೆ, ಅದನ್ನೆಲ್ಲ ಹುಡುಕಿ ಹುಡುಕಿ ನೋಡ್ಬೇಕು. ಅದೊಳ್ಳೆ ಕಾಮಿಡಿ, ಚೆನ್ನಾಗಿತ್ತು, ಮಕ್ಕಳಿಗೆಲ್ಲ ಖುಷಿ. ಈಗ ನಾವಿದು ವಾಟರ್ ಫಾಲ್ಸಿಗೆ ಬಂದಿದ್ದೀವಿ, ಸಾರಿ ಬೋಟಿಂಗ್ ಬಂದಿದ್ದೀವಿ. ಇಲ್ಲಿ ಊಟ ಎಲ್ಲ ಆನ್ the way ಬರುವಾಗಲೇ ಅಲ್ಲೇ ಹೋಟೆಲ್ ಇರುತ್ತಲ್ಲ, ಅಲ್ಲೇ ಮುಗಿಸ್ಕೊಂಡು ಬಂದ್ವಿ. ಈಗ ಬೋಟಿಂಗು ವಿತ್ತು ಇಲ್ಲಿ ಫಿಶ್ದು ಒಂದು ಅಕ್ವೇರಿಯಮ್ ಎಲ್ಲ ಇದೆ. ಆದರೆ ನಮಗೆ ಆಲ್ಮೋಸ್ಟು ಇದು ಝೂವಲ್ಲೇ ಸುತ್ತಿ ಸುತ್ತಿ ಕಾಲೆಲ್ಲ ನೋವು ಬಂದ್ಬಿಟ್ಟಿತ್ತು. ಅದಕ್ಕೆ ಒಂದು ಸ್ವಲ್ಪ ಹೊತ್ತು ಮಾತ್ರ ಅಲ್ಲಿ ನಡೆಯೋಕ್ಕೆಲ್ಲ ಹೋಗಲಿಲ್ಲ. ಇನ್ನೂ ಅಲ್ಲಿ ಅಕ್ ಅಕ್ವೇರಿಯಮ್ಮು ಆ ಥರದ್ದೆಲ್ಲ ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಒಂದೊಂದು ಒಂದೊಂದಕ್ಕೆ ಸಪ್ರೇಟ್ ಟಿಕೆಟ್ ತೊಗೊಂಡು ಒಂದೊಂದು place ನ ಒಂದೊಂದು ಸಲ ಮಾತ್ರ ಬಂದು ನೋಡಬೇಕು. ಆವಾಗ ಟೈಮು ಇರುತ್ತೆ, ಸ್ವಲ್ಪ ಟಯರ್ಡ್ ಆಗೋದು ಕಡಿಮೆ ಆಗುತ್ತೆ. ಇಲ್ಲಿ ಪಾರ್ಕು ಇದು ಫ್ರೀ ಆ್ಯಕ್ಚುಲಿ, ಯಾಕೆಂದರೆ ಎಂಟ್ರೆನ್ಸ್ ಟಿಕೆಟ್ ತೊಗೊಂಡಿರ್ತೀವಲ್ಲ ಹಾಗಾಗಿ. ಇಲ್ಲ ಆಟ ಆಡೋ ಮಕ್ಕಳಿದ್ರೆ ಜಸ್ಟ್ ಆಟ ಆಡ್ಬೋದು. ಬೋಟಿಂಗ್ ಅಷ್ಟೇ ಒನ್ ಫಿಫ್ಟಿ ರುಪೀಸ್ ಒಬ್ರಿಗೆ, ಇಬ್ಬರಿಗೆ ತ್ರೀ ಹಂಡ್ರೆಡ್ ಆಗುತ್ತೆ. ಮತ್ತು ಇನ್ನೊಂದು ಏನಂತ ಹೇಳಿದರೆ ಮಕ್ಳಿಗೆ ಆ್ಯಕ್ಚುಲಿ ಫ್ರೀ. ಮತ್ತು ಇನ್ನೊಂದು ದೊಡ್ಡ ಬೋಟ್ ಇದೆ, ಅದರಲ್ಲಿ ಫಿಫ್ಟಿ ರುಪೀಸ್ ಒಬ್ರಿಗೆ. ಆದರೆ ಅದನ್ನು ನಾವೇ ತೊಗೊಂಡೋಗಂಗಿಲ್ಲ, ಅವರೇ ಓಡಿಸ್ಕೊಂಡು ಹೋಗ್ತಾರೆ. ಇಲ್ಲಿ ನಾವು ಸಪ್ರೇಟಾಗಿ ತೊಗೋಬೇಕಂದ್ರೆ ಅದೇ ಒನ್ ಫಿಫ್ಟಿ ರುಪೀಸ್ ಒಬ್ರಿಗೆ. ಚೆನ್ನಾಗಿರುತ್ತೆ. ಎಲ್ಲ ರೆಡಿಯಾಗಿ ನಿಂತವ್ರೆ ನಮ್ಮ ಮಕ್ಕಳು. ಬಟ್ ಅವರು ಬೋಟ್ನವ್ರು ಸರಿಯಾಗಿ ಬೈದರು, ಮಕ್ಕಳನ್ನೆಲ್ಲ ಹಿಂದೆ ಕೂರಿಸಿ ನೀವು ಮುಂದೆ ಕೂತ್ಕೊಳ್ಳೋಂಗಿಲ್ಲ ಅಂತ. ಅದಕ್ಕೆ ನಾವು ಹಿಂದೆ ಕೂತಿದ್ದೀವಿ. ಇಷ್ಟೇ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನೀವು ಮಂಗಳೂರು ಕಡೆ ಬಂದಾಗ ಒಳ್ಳೊಳ್ಳೆ place ಇದೆ ನೋಡಿ. ಮತ್ತು ಸುಮಾರು ವೀಡಿಯೋಸ್ ಇದೆ, ನಾವು ಅಕ್ಷರಾಭ್ಯಾಸ ಮಾಡಿಸಿದ್ದಾಗ್ಬೋದು, ತುಂಬ ವೀಡಿಯೋ ಹಾಕಿದ್ದೀನಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.